ಹೇಗೆ ಬದುಕುವಂಥ ಹಕ್ಕು ಆರೋಪಿಗಳಿಗೂ ಇದೆಯೋ, ಈಗಾಗಲೇ ಅಲ್ಲಿ ಮರಣವನ್ನು ಹೊಂದಿದಂತಹ, ಅತ್ಯಾಚಾರಕ್ಕೆ ಒಳಗಾಗಿದ್ದಂತಹ ಮಹಿಳೆಗೂ ಕೂಡ ತನ್ನದೇ ಆದಂತಹ ಹಕ್ಕು ಇತ್ತು. ಅದನ್ನು ಹರಣ ಮಾಡಿದಂತಹ ವ್ಯಕ್ತಿ ಈ ವ್ಯಕ್ತಿಯಾಗಿದ್ದಾನೆ. ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಕೋಲ್ಕತ್ತಾ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅದರ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಕೋಲ್ಕತ್ತಾ ಅತ್ಯಾಚಾರ ಪ್ರಕರಣ ಆದ ನಂತರ ನಮಗೆಲ್ಲರೂ ಕೂಡ ಅನಿಸಿರುವಂತಹ ಸಂಗತಿ ಯಾವುದಪ್ಪ ಅಂತಂದ್ರೆ, ಆ ಒಂದು ಪ್ರಕರಣವನ್ನು ಮಾಡಿದಂತಹ ಅಪರಾಧಿಗಳನ್ನು ಗಲ್ಲಿಗೆ ಹಾಕಬೇಕು, ಇಲ್ಲವ ಸಾರ್ವಜನಿಕವಾಗಿ ಕಲ್ಲನ್ನು ಹೊಡೆದು ಅವರಿಗೆ ಶಿಕ್ಷೆಯನ್ನು ಕೊಡಿಸ್ಬೇಕು, ಅಥವಾ ಅವರನ್ನು ಗುಂಡಿಕ್ಕಿ ಕೊಲ್ಲಬೇಕು ಅನ್ನೋವಂತಹ ಅನಿಸಿಕೆಗಳು ಅನೇಕರಲ್ಲಿ ಬಂದು ಹೋಗಿದಾವೆ. ಅದು ತಾಯಂದಿರಾಗಿರ್ಬೋದು ಅಥವಾ ಸ್ವಂತ ಮಕ್ಕಳನ್ನು ಹೊಂದಿರತಕ್ಕಂತಹ ಪೋಷಕರಿಗೂ ಅನಿಸಿರಬಹುದು. ಈ ರೀತಿಯಂತಹ ಅಪರಾಧಿಕ ಪ್ರಕರಣಗಳು, ಅತ್ಯಾಚಾರ ಪ್ರಕರಣಗಳು ಆದಂಥದ್ದು ಮೊದಲೇನಲ್ಲ. ಅರುಣಾ ಶಾನ್ಬಾಗ್ ಪ್ರಕರಣ ಆಗೈತಿ, ಮೈಸೂರು ಗ್ಯಾಂಗ್ ರೇಪ್ ಪ್ರಕರಣ ಆಗೈತಿ, ಗೋವಾ ಗ್ಯಾಂಗ್ ರೇಪ್ ಪ್ರಕರಣ ಆಗೈತಿ, ನಿರ್ಭಯಾ ಪ್ರಕರಣ ಆಗೈತಿ, ಸದ್ಯ ಕಲ್ಕತ್ತಾ ಪ್ರಕರಣ ಕೂಡ ಆಗೈತಿ. ಈ ಎಲ್ಲ ಪ್ರಕರಣಗಳು ನಮಗೆ ತಿಳಿದಿರುವಂತಹ ಪ್ರಕರಣಗಳೇ ಆಗ್ಯಾವ. ಆದರೆ ಎರಡು ಸಾವಿರ ಇಪ್ಪತ್ತೆರಡರ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋ ಒಂದು ವರದಿಯ ಪ್ರಕಾರ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಆದಂತಹ ಅತ್ಯಾಚಾರ ಪ್ರಕರಣಗಳ ಸಂಖ್ಯೆ ಮೂವತ್ತೊಂದು ಸಾವಿರದ ಐದುನೂರ ಹದಿನಾರು, ಅಂದರೆ ಪ್ರತಿದಿನಕ್ಕೆ ತೊಂಬತ್ತು ಪ್ರಕರಣಗಳು. ಅದೇ ಒಂದು ಸಂಸ್ಥೆ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ವರದಿಯನ್ನು ಕೊಟ್ಟಾಗ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ನಡೆದಿರತಕ್ಕಂತಹ ಅತ್ಯಾಚಾರಗಳ ಪ್ರಕರಣಗಳ ಸಂಖ್ಯೆ ಮೂವತ್ತೊಂದು ಸಾವಿರದ ಆರುನೂರ ಎಪ್ಪತ್ತೇಳು, ಅಂದರೆ ಪ್ರತಿದಿನಕ್ಕೆ ಎಂಬತ್ತಾರು ಪ್ರಕರಣಗಳು. ಆದರೆ ಇದು ನಮಗೆ ದೊಡ್ಡ ಸಂ ಸಂಖ್ಯೆ ಅಂತ ಅನಿಸ್ಬೋದು. ಆದರೆ ಎಂಬತ್ತೈದು ಪರ್ಸೆಂಟ್ನಷ್ಟು ಅತ್ಯಾಚಾರ ಪ್ರಕರಣಗಳು ದಾಖಲನೆ ಹೊಂದೋದಿಲ್ಲ.
ಕಾನೂನಿನ ಮೇಲೆ ವಿಶ್ವಾಸ ಇಲ್ಲದಕ್ಕಾಗಿರ್ಬೋದು, ಅಲ್ಲಿರ್ತಕ್ಕಂತಹ ಅಧಿಕಾರಿಗಳ ಸಹಕಾರ ಇಲ್ಲದಂತಾಗಿರ್ಬೋದು, ಅಥವಾ ಪೋಷಕರ ಅಸಹಕತೆ ಆಗಿರ್ಬೋದು, ಅಥವಾ ಅದನ್ನು ಮುಚ್ಚಿಡೋದಾಗಿರ್ಬೋದು. ಈ ರೀತಿಯಾದಂಥ ಅತ್ಯಾಚಾರ ಪ್ರಕರಣಗಳು ದೇಶದಲ್ಲಿ ನಡೀತಾನೆ ಬಂದಿದ್ದಾವೆ. ಆದರೆ ಅವ್ರಿಗೇನು ಶಿಕ್ಷೆನ ಕೊಡ್ತಾ ಇದ್ದೀವಿ ನಾವು? ಒಂದು ಜೀವಾವಧಿಯ ಶಿಕ್ಷೆ ಕೊಡ್ತೀವಿ, ಅಥವಾ ಒಂದಿಷ್ಟು ವರ್ಷಗಳ ಕಾಲ ಅವ್ರು ಜೈಲಿಗೆ ಹಾಕ್ತೀವಿ. ಆದರೆ ಬೇರೆ ಬೇರೆ ದೇಶಗಳಲ್ಲಿ ಅತ್ಯಾಚಾರ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂಥ ಶಿಕ್ಷೆ ಇದೆ ಅಂದ್ರೆ, ಚೀನಾ ಅಂತ ದೇಶಗಳಲ್ಲಿ ಅತ್ಯಾಚಾರ ಮಾಡಿದಂತಹ ವ್ಯಕ್ತಿಯನ್ನು ಗಲ್ಲಿಗೇರಿಸ್ತಾರೆ, ಇಲ್ಲ ಅವನನ್ನು ನಪುಂಸಕನನ್ನಾಗಿ ಮಾಡ್ತಾರೆ. ಅದೇ ರೀತಿ ಈಜಿಪ್ಟ್ನಂತಹ ದೇಶಗಳಲ್ಲಿ ಗಲ್ಲಿಗೇರಿಸುವಂತಹ ಶಿಕ್ಷೆ ಇದೆ. ಅಫ್ಘಾನಿಸ್ತಾನ್ ದೇಶದಲ್ಲಿ ಆ ಒಂದು ವಿಚಾರಣೆ ಮುಗಿದ ನಂತರ ಅದೇ ವ್ಯಕ್ತಿ ಅಪರಾಧವನ್ನು ಮಾಡಿದಾನೆ ಅಂತಂದು ತಿಳಿದ ನಂತರ ನಾಲ್ಕೇ ದಿನಗಳಲ್ಲಿ ಅವರಿಗೆ ಗುಂಡಿಕ್ಕಿ ಕೊಲ್ಲಬೇಕು ಅಥವಾ ಅವ್ರಿಗೆ ಗಲ್ಲು ಶಿಕ್ಷೆಯನ್ನು ನೀಡಬೇಕನ್ನೋ ಒಂದು ಶಿಕ್ಷೆ ಇದೆ. ಉತ್ತರ ಕೊರಿಯಾ ದೇಶದಲ್ಲಿ ಅಪರಾಧ ಮಾಡಿರುವಂತಹ ವ್ಯಕ್ತಿಗೆ ಒಂದು ಸ್ಥಳದಲ್ಲಿ ಬಿಗಿಯಾಗಿ ಅವನನ್ನು ಕಟ್ಟಿ ಅವನನ್ನು ಗುಂಡಿನಿಂದ ಕೊಲ್ಲಬೇಕು ಅನ್ನೋದು ಇದೆ. ಇರಾನ್ನಂತಹ ದೇಶದಲ್ಲಿ ಅವನ ಜನರ ಮಧ್ಯೆ ನಿಂದಿರಿಸಿ ಅವನು ಕಲ್ಲಿನಿಂದ ಹೊಡೆದು ಅತ್ಯಾಚಾರ ಮಾಡಿದಂತಹ ವ್ಯಕ್ತಿಯನ್ನು ಕೊಲ್ಲಬೇಕು ಅನ್ನೋದನ್ನು ಹೇಳಿದ್ದಾರೆ. ಸೌದಿ ಅರೇಬಿಯಾದಲ್ಲಿ ಅತ್ಯಾಚಾರ ಮಾಡಿದಂತಹ ವ್ಯಕ್ತಿಯನ್ನು ಒಂದು ಕಡೆ ಎಲ್ಲ ಜನರನ್ನು ಸೇರಿಸಿ ಅವ್ರ ಮುಂದೆ ಅವನ ಶಿರಚ್ಛೇದನವನ್ನು ಮಾಡುವಂತಹ ಶಿಕ್ಷೆಯನ್ನು ಹೊಂದಿದೆ. ಆದರೆ ಭಾರತದಲ್ಲಿ ಭಾರತದಲ್ಲಿರ್ತಕ್ಕಂತಹ ಕಾನೂನು ಭಾರತೀಯ ದಂಡ ಸಂಹಿತೆ ನಾವೇನು ಹೇಳ್ತಿದ್ವಲ್ಲ ಹಿಂದಿಂದು, ಅದರ ಅನ್ವಯ ಮತ್ತು ಈಗಿನ ಹೊಸ ಕಾನೂನಿನ ಅನ್ವಯ ಭಾರತೀಯ ನ್ಯಾಯ ಸಂಹಿತೆಯ ಅನ್ವಯ ಇರ್ತಕ್ಕಂತಹ ಶಿಕ್ಷೆಯನ್ನು ನೋಡೋಣ. ಒಂದು ಜೀವಾವಧಿ ಶಿಕ್ಷೆ, ನಂತರ ಹತ್ತು ವರ್ಷಗಳ ಒಂದು ಕಾರಾವಾಸ, ದಂಡ, ಇದು ಭಾರತದಲ್ಲಿ ನೀಡತಕ್ಕಂತಹ ಶಿಕ್ಷೆ. ಹೊಸ ಕಾನೂನು ಬಂದ ನಂತರ ಅದನ್ನು ಇಪ್ಪತ್ತು ವರ್ಷಗಳಿಗೆ ಏರಿಸಲಾಗಿದೆ. ಕ ಜೀವಾವಧಿ ಶಿಕ್ಷೆಯನ್ನು ನೀಡ್ತಾರೆ. ಆದರೆ ಹೇಗೆ ಬದುಕುವಂಥ ಹಕ್ಕು ಆರೋಪಿಗಳಿಗೂ ಇದೆಯೋ, ಈಗಾಗಲೇ ಅಲ್ಲಿ ಮರಣವನ್ನು ಹೊಂದಿದಂತಹ ಅತ್ಯಾಚಾರಕ್ಕೆ ಒಳಗಾಗಿದ್ದಂತಹ ಮಹಿಳೆಗೂ ಕೂಡ ತನ್ನದೇ ಆದಂತಹ ಹಕ್ಕು ಇತ್ತು. ಅದನ್ನು ಹರಣ ಮಾಡಿದಂತಹ ವ್ಯಕ್ತಿ ಈ ವ್ಯಕ್ತಿಯಾಗಿದ್ದಾನೆ.
ಅನ್ನುವಂಥದ್ದು ಅವಶ್ಯಕವಾದಂಥ ಅಂಶ ಐತಿ. ಅವರ ಹಕ್ಕುಗಳ ರಕ್ಷಣೆ ಮಾಡಲಿಕ್ಕೆ ಅನೇಕ ವ್ಯಕ್ತಿಗಳು ಹೋರಾಡ್ತಾ ಇದ್ದಾರೆ. ಅತ್ಯಾಚಾರ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ನಾವು ಭಾರತದ ಕಾನೂನುಗಳನ್ನು ತಿಳ್ಕೋತಾ ಇದ್ವಿ. ಅದೇ ರೀತಿ ಹಳೆಯ ಒಂದು ಭಾರತೀಯ ದಂಡ ಸಂಹಿತೆಯ ಕಲಂ ಮುನ್ನೂರ ಎಪ್ಪತ್ತಾರರಲ್ಲಿ ಅತ್ಯಾಚಾರ ವಿಷಯಕ್ಕೆ ಸಂಬಂಧಿಸಿದಂತೆ ತಿಳಿಸಲಾಗೈತೆ. ಹೊಸದಾಗಿ ಬಂದಂತಹ ಭಾರತೀಯ ನ್ಯಾಯ ಸಂಹಿತೆಯ ಅನ್ವಯ ಕಲಂ ಅರವತ್ನಾಲ್ಕು ಅತ್ಯಾಚಾರ ವಿಷಯಕ್ಕೆ ಸಂಬಂಧಿಸಿದಂತೆ ಮಾಹಿತಿಯನ್ನು ನೀಡುತ್ತೆ. ಹಳೆಯ ಒಂದು ಅಧಿನಿಯಮಕ್ಕೂ ಹೊಸ ಒಂದು ಅಧಿನಿಯಮಕ್ಕೂ ಇರುವಂತಹ ಅತ್ಯಾಚಾರ ಪ್ರಕರಣಗಳಲ್ಲಿಯ ವ್ಯತ್ಯಾಸವನ್ನು ನೋಡಿದಾಗ ಹೊಸ ಅಧಿನಿಯಮದಲ್ಲಿ ಅದರ ವ್ಯಾಪ್ತಿಯನ್ನು ಹೆಚ್ಚು ಮಾಡಲಾಗಿದೆ. ಇಲ್ಲಿ ಯಾವುದೇ ರೀತಿಯಂಥ ಲಿಂಗ ಭೇದವನ್ನು ನೀಡಿಲ್ಲ, ಯಾವುದೇ ರೀತಿಯಂಥ ವಯಸ್ಸಿನ ಆಧಾರದ ಮೇಲಿನ ಶಿಕ್ಷೆಯನ್ನು ನೀಡಿಲ್ಲ. ಹದಿನಾರು ವಯಸ್ಸಿನ ಕೆಳಗೆ ಕೆಳಗಡೆ ಇರುವಂತಹ ಯಾವುದೇ ಒಬ್ಬ ವ್ಯಕ್ತಿಯ ಅತ್ಯಾಚಾರ ಅನ್ನೋಂಥ ಸಂದರ್ಭದಲ್ಲಿ ಇಪ್ಪತ್ತು ವರ್ಷಗಳ ಶಿಕ್ಷೆಯನ್ನು ನೀಡಲಾಗುತ್ತೆ ಮತ್ತು ಜೀವಾವಧಿ ಶಿಕ್ಷೆಯನ್ನು ನೀಡಲಾಗುತ್ತೆ. ಈ ರೀತಿಯಾದಂತಹ ಕಾನೂನು ಭಾರತದಲ್ಲಿ ನಾವು ಕಾಣಬಹುದಾಗಿದೆ. ಆದರೆ ಅತ್ಯಾಚಾರಗಳಿಗೆ ಅವರನ್ನು ಇಟ್ಟು ದೇಶದ ಆರ್ಥಿಕತೆಯನ್ನು ವೆಚ್ಚ ಮಾಡುವ ಬದಲು ಅವರನ್ನು ಶಿಕ್ಷಿಸುವುದು ಉತ್ತಮ ಅಂತಂದು ಹೇಳ್ತಾ, ಈ ರೀತಿಯಾದಂತಹ ಕಾನೂನಿಗೆ ಸಂಬಂಧಿಸಿದಂಥ ಮಾಹಿತಿಗಳಿಗಾಗಿ vidhi Kannada ಚಾನಲ್ನೆಲ್ಲ ಶೇರ್ ಮಾಡೋಣ ಮತ್ತು ಸಬ್ಸ್ಕ್ರೈಬ್ ಮಾಡೋಣ. ನಮಸ್ಕಾರ, ಜೈ ಹಿಂದ್.